ನಿಮ್ಮ ಮನೆಗಳಿಗೆ ನಮ್ಮ ಸರ್ಕಾರದ ಸವಲತ್ತು ಸಿಕ್ಕಿದ್ರೆ ನಮಗೆ ಓಟ್ ಹಾಕಿ ಇಲ್ಲ ಅಂದ್ರೆ ನೀವು ಹಾಕ್ಬೇಡಿ ಓಟ್ ನೋಡ್ತೀವಿ ಎಷ್ಟು ಮನೆಗೆ ಸಿಕ್ಕಿದ್ರೆ ಅಷ್ಟು ಮನೆ ಹಾಕ್ತೀವಿ ಗೃಹಲಕ್ಷ್ಮಿ ಗೃಹಜ್ಯೋತಿ ಆ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಹೇಳಿದಂಗೆ ನಡ್ಕೊಂಡಿದ್ದೀವಿ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ ಹೇಳ್ದಂಗೆ ನಡ್ಕೊಂಡಿದ್ದೀವಿ ಏನಿದೆ ಕೊಟ್ಟಿದ್ದೀವಿ ಹೇಳ್ದಂಗೆ ನಡ್ಕೊಂಡಿದ್ದೀವಿ ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಅಕ್ಕಿ ಸಿಕ್ದೆ ಇರೋದ್ರಿಂದ ಕಾಸು ಕೊಡ್ತಾ ಇದ್ದೀವಿ ಬಸ್ಸು ಫ್ರೀ ಕೊಟ್ಟಿದ್ದೀವಿ ನಾವೇನು ಅವತ್ತು ಹೇಳಿದ್ದೀವಿ ಅದನ್ನ ನಾವು ನಡ್ಕೊಂಡಿದ್ದೀವಿ ನಮ್ಮ ಸವಲತ್ತು ನಾವು ಮಾಡಿರುವಂತ ಕೆಲಸ ನೀವು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಗೆ ಓಟ್ ಹಾಕಿ ಮಾಡಿದ್ದೇ ಓಟ್ ಹಾಕಿ ನಮ್ಗೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ನೀವು ಹಾಕ್ರಿ ನಾವು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕಿ ನಾವು ಕೆಲಸ ಮಾಡಿಲ್ಲ ತಪ್ಪು ಮಾಡಿದ್ರೆ ನೀವು ಓಟ್ ಹಾಕ್ಬೇಡಿ ಬೇಡ ತಪ್ಪು ಮಾಡಿದ್ರೆ ಬೇಡ ನಮ್ಗೆ ಕೆಲಸ ಮಾಡಿದ್ರೆ ನಾವು ಯಾರನ್ನೂ ಕುಡ್ಕೊಂಡ್ ಜೊತೆಯಲ್ಲಿ ಕುಡಿಸ್ಕೊಟ್ಟು ಕುಡ್ಕೊಂಡು ಕುತ್ಕೊಳ್ಳೋಣ ಆರು ಗಂಟೆ ಮೇಲೆ ಆರು ಗಂಟೆ ಮೇಲೆ ನಾವು ಮನೆಗೆ ಹೋಗೋದು ಜನಗಳಿಗೋಸ್ಕರ ಡೈಲಿ ಕೆಲಸ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ ಸರಿ ಮಲ್ಲೇಶ್ ಬಾಬು ಅವ್ರಿಗೆ ಹೇಳೋಣ ಮಲ್ಲೇಶ್ ಬಾಬು ಏನಾದ್ರೂ ಬಂಗಾರಪೇಟೆಗೆ ಇದ ಅವ್ರು ಕೋಲಾರ ತಾಲೂಕು ಅವರು ಅವ್ರ ಊರು ಬಂದ್ಬಿಟ್ಟು ಕೋಲಾರ ಅಸೆಂಬ್ಲಿ ಬರುತ್ತೆ ಅವ್ರು ಹೆಂಗೆ ಬಂಗಾರಪೇಟೆಲ್ಲಿದ್ದರು ಕೋಡಲ್ಲಿ ಮಂಜುನಾಥ್ ಗೌಡ ಅಲ್ಲಿ ಕೋಡಲಿಯಿಂದ ಬಂದು ಮಾಲೂರಲ್ಲಿ ನಿಂತಿಲ್ವಾ ಜೆ ಕೆ ಕೃಷ್ಣಾರೆಡ್ಡಿ ಬಂದು ಮಾರತಳ್ಳಿಯಿಂದ ಬಂದು ಚಿಂತಾಮಣಿಯಲ್ಲಿ ನಿಂತಿಲ್ವಾ ಮೋನೋಹರ ಎಂ ಎಲ್ ಸಿ ಆಗಿದ್ದವರು ನಮ್ಮ ಮೇಲೆ ಗೆದ್ದವರು ಅವ್ರು ಯಾವರು ರಾನೆ ಕೊಟ್ಟಿದ್ದ ತೋರಿಸ್ಕೊಟ್ಟಿದ್ದ ಬಿಜೆಪಿ ಅವ್ರಿಗೆ ಇವಾಗ ಕುಮಾರಸ್ವಾಮಿ ಎಲ್ಲಿ ನಿಂತವ್ರೆ ಹುಟ್ಟಿದ್ದ ಅವರು ಹಾಸನು ಹಾಸನ ಮುಟ್ಟಿದ್ದು ಅವರು ಎಲೆಕ್ಷನ್ ನಿಂತಿದ್ದಲ್ಲಿ ರಾಮನಗರ ಚನ್ನಪಟ್ಟಣ ಚಿಕ್ಕಬಳ್ಳಾಪುರ ಮಂಡ್ಯ ಆಮೇಲೆ ಚಿಕ್ಕಬಳ್ಳಾಪುರ ಇವಾಗ ಮಂಡ್ಯ ಅಂದ್ರೆ ಅವರೆಲ್ಲ ಎಲ್ಲಾದರೂ ಹೋಗ್ಬೋದು ಪರವಾಗಿಲ್ಲ ಅವರೆಲ್ಲ ಎಲ್ಲ ಹೋಗ್ಬೋದು ಅಂದ್ರೆ ಇವರೆಲ್ಲ ಬರಬಾರ್ದು ಗುರ್ತೂರು ಪ್ರಕಾಶ್ ಅವರವರು ಗೊರ್ತೂರು ಅದಪ್ಪ ಅವರು ಹೊರಗಿನವರು ಅಂತ ಇವರೆಲ್ಲ ಯಾರು ಇವರೆಲ್ಲ ಹೊರಗಿನವರಲ್ವಾ ಇವರೆಲ್ಲ ಎಲ್ಲಿಂದ ಬಂದವ್ರೆ ಇವರೆಲ್ಲ ಹೊರಗಿನವರು ಓಸಲಿ ಎಂ ಪಿಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗಿದ್ರಲ್ಲ ಯಾರು ಇವರು ಏನು ಕೇಶವ ಅಂತ ಯಾವರು ಅದಕ್ಕೆ ಮುಂಚೆ ಆಗಿದ್ದು ಚಂದ್ರಣ್ಣ ಯಾವರು ಅದಕ್ಕೆ ಮುಂಚೆ ಆಗಿದ್ದು ಯಾರು ಐ ಎ ಎಸ್ ಆಫೀಸರ್ ಅವ್ರ ಯಾವ ಅವರು ಯಾರಾದ್ರೂ ಲೋಕಲ್ ನೀವು ಎಂ ಪಿ ಕ್ಯಾಂಡಿಡೇಟ್ ಮಾಡಿದ್ದೀರಾ ಇವತ್ತೇನೋ ಮಾಡ್ಬಿಟ್ಟಿದ್ದೀರ ಅಂತ ನೀವು ಅವ್ರ ಲೋಕಲು ಇವರೆಲ್ಲ ಅವರಲ್ಲ ಅಂತ ಹೇಳ್ತೀರಾ ಇವತ್ತು ಎಲ್ಲ ಸುಳ್ಳು ಎಲ್ಲರೂ ಇಲ್ಲಿನವ್ರೆ ಎಲ್ಲ ನಮ್ಮ ಕರ್ನಾಟಕದವ್ರೆ ಇವಾಗ ನನಗೂ ಕೋಲಾರಿಗೆ ಏನು ಸಂಬಂಧ ಹಾಗಾದ್ರೆ ನಾನು ಕೋಲಾರಲ್ಲಿ ಎಮ್ ಎಲ್ ಆಗಿದ್ದೀನಿ ಸಮೃದ್ಧಿ ಮಂಜುಗೂ ಮುಳ್ಬಾಗ್ಲಿಗೆ ಏನು ಸಂಬಂಧ ಕರೆಕ್ಟೇ ಇಲ್ವಾ ಮೊದಲು ಅವರೇ ಸಮೃದ್ಧಿ ಮನೆ ಎರಡ್ ಸಾವಿರದ ಹದಿನೆಂಟಲ್ಲಿ ತಗೊಂಡು ಬಂದು ಅವಾಗ ಅವಾಗ ಸೀನಿವಾರಿಸಿದ ಮುಲ್ಬಾಗ್ಲಿಗೆ ಅವರಂದ್ರೆ ಹೊರಗನವರಲ್ವ ಅವರು ನಾನನ್ನು ಇವಾಗ ಬಂದಿದ್ದೀನಿ ದಾರಿ ತೋರಿಸಿದ್ದು ಅವರೇ ನಮ್ಗೂ ಬರೋದಕ್ಕಿದೆ ದಾರಿ ಮೇನ್ ದಾರಿ ದೀಪ ಅವರೇ ನಮ್ಗೆ ಹೊರಗಿನವ್ರನ್ನ ಹಾಕೋದಕ್ಕೆ ಅದನ್ನ ಸುಮ್ಮನೆ ಹೇಳ್ತಾರೆ ಅವ್ರು ಯಾಕೋ ಒಂದು ಏನು ಬೇರೆ ಹೇಳೋಕ್ಕೆ ಏನು ಇರೋದಿಲ್ಲ ಇದನ್ನು ಹೇಳ್ತಾರೆ